ಏನಾಗುತ್ತೆ? ಫೈನ್ ಆಗುತ್ತೆ, ಕೇಸ್ ಆಗುತ್ತೆ. ಯಾರಿಗೆ ಕೇಸ್ ಆಗುತ್ತೆ? ಇಲ್ಲ, ಗಾಡಿ ಓನರ್ಗಾಗುತ್ತೆ. ಗಾಡಿ ನಿಮ್ಮ ಅಣ್ಣನ ಹೆಸರಿಗೆ ಇರ್ತದೋ ನಿಮ್ಮ ಅಪ್ಪನ ಹೆಸರಿಗೆ ಇರ್ತದೋ ಗೊತ್ತಿದೆಯಾ ಈಗ ಎಷ್ಟಿದೆ ಫೈನ್ ಅಂತ? ಎಷ್ಟೈತೆ ಬರೀ ಕೂಡ? ಇಪ್ಪತ್ತ ಐದು ಸಾವಿರ ರೂಪಾಯಿ ಫೈನ್ ಇದೆ. ನಿನ್ ಗಾಡಿ ಹತ್ತು ಸಾವಿರ ರೂಪಾಯಿ ಬಾಳೋದಿಲ್ಲ. ಏನ್ ದಳಪ್ಪ, ನಿನ್ ಟೂ ವೀಲರ್ ಹತ್ತು ಸಾವಿರ ಬಾಳೋದಿಲ್ಲ. ದಂಡ ಕಟ್ಟಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಕಟ್ಟಬೇಕು. ಆಮೇಲೆ ಒಂದು ತಿಂಗಳು ನಿಮ್ಮಪ್ಪ ಅಥವಾ ನಿಮ್ಮ ಅಣ್ಣ ಯಾರು ಇರ್ತಾರೆ ಸೆರೆವಾಸ, ಅವ್ರಿಗೆ ಜೇಸಿಗೆ ಹೋಗ್ತಾರೆ, ಅವರು ಜೈಲಿಗೆ ಹೋಗ್ತಾರೆ. ಅರ್ಥ ಆಯ್ತಾ? ಲೈಟಾಗಿ ತಗೋಬೇಡಿ, ನಾನು ತಮಾಷೆಗೆ ಹೇಳ್ತಾ ಇಲ್ಲ. ನೀವೇನಾದರೂ ಗಾಡಿ ಓಡಿಸುವಾಗ ಆಕ್ಸಿಡೆಂಟ್ ಮಾಡಿ ಎದುರುಗಡೆ ಇದ್ದವ್ರು ಯಾರೋ ಡೆತ್ ಆಯ್ತು ಅಂತಂದ್ರೆ, ಒಂದು ಮಗುನು ವಯಸ್ಸಾದವರ ಮತ್ತೊಬ್ರು ಹೆಚ್ಚು ಕಮ್ಮಿ ಆಗಿ ಅವರಿಗೆ ಫಸ್ಟ್ ಆಫ್ ಆಲ್ ಇನ್ಸೂರೆನ್ಸ್ ಬರಲ್ಲ. ಯಾಕೆ ಹೇಳಿ? ನಿಮಗೆ ಡಿ ಎಲ್ ಇಲ್ಲ, ನಿಮಗೆ ವ್ಯಾಲಿಡ್ ಡಿ ಎಲ್ ಇಲ್ಲ, ಇನ್ಸೂರೆನ್ಸ್ ಬರಲ್ಲ. ಆವಾಗ ಏನಾಗ್ತದೆ, ಅವ್ರ ಮನೆಯವರು ಎಷ್ಟು ಪರಿಹಾರ ಕೇಳ್ತಾರೆ, ಅವರು ಹದಿನೈದು ಲಕ್ಷ ಆಗ್ಬೋದು, ಇಪ್ಪತ್ತೈದು ಆಗ್ಬೋದು, ಐವತ್ತು ಲಕ್ಷ ಆಗ್ಬೋದು, ಅದನ್ನ ಕಟ್ಕೊಡುವಂತ ಜವಾಬ್ದಾರಿ ನಿಮ್ಮ ಪೇರೆಂಟ್ಸ್ ಮೇಲೆ ಇರ್ತದೆ. ಎಲ್ಲಿಂದ ತಂದು ಕಟ್ತೀರಿ ಈಗಷ್ಟು? ನಾನು ಹೆದರ್ಸ್ತಾ ಇಲ್ಲ ನಿಮ್ಮನ್ನ, ನಿಮಗೆ ಕಾನೂನು ಹಿಂಗಿದೆ ಅಂತ ತಿಳುವಳಿಕೆ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ ಮಾಸ್ಟ್ರೆ? ಸ್ಕೂಲಲ್ಲೂ ಸ್ವಲ್ಪ ಹೇಳ್ಬೇಕು ಕಾನೂನು ಈ ಥರ ಇದೆ ಅಂತ. ನೀವು ಕಲ್ತಿದ್ರೆ ಬಹಳ ಸಂತೋಷ, ಕಲಿಬೇಕು, ಕಲ್ತಿದ್ದೀರಾ. ಆದ್ರೆ ಮೈನ್ ರೋಡಲ್ಲಿ ನೀವೇ ನೋಡ್ತಾ ಇದ್ದೀರಿ, ನೀವು ಹೈವೇಲಿ ಇದ್ದೀರಿ, ಎನ್ ಎಸ್ ಫಾರ್ಟಿ ಏಟ್ ಇದ್ದೀರಿ, ರಾಷ್ಟ್ರೀಯ ಹೆದ್ದಾರಿಲಿ ಎಷ್ಟೊಂದು ಆಕ್ಸಿಡೆಂಟ್ಗಳು ನೋಡಿದ್ದೀರಲ್ವಾ? ನೋಡಿದ್ದೀರಾ ಇಲ್ಲ? ಹಾ, ಈಗ ನೀವು ಆಚೆ ಹೋದ್ರೆ ಗಾಡಿ ತಗೊಂಡೇನೋ ಒಂದು ತರಕಾರಿ ತರಕೋ ಒಂದೇನೋ ತರ್ಲಿಕ್ಕೆ ಅಲ್ಲಿ ಇಲ್ಲಿ ಹೋದ್ರೆ ನೀವು ವಾಪಸ್ ಬರ್ತೀರಾ ಅಂತ ನಿಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ, ಹೌದಾ? ನನ್ನ ಮಗ ಹೋಗಿದ್ದಾನೆ ಬರ್ತಾನೆ ಅಂತ ಏನು ಹೇಳಿ ಇಲ್ಲಿ ಮುಂದೆ ಕಾಯ್ತಿರ್ತೀರಲ್ವಾ, ನನ್ನ ಮಗ ಬರ್ತಾನೆ ಸೇಫಾಗಿ ಬರ್ತಾನೆ ಅಂತ. ಬರ್ದೆ ಅಲ್ಲಿ ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಯಾರು ಫಿಲ್ ಮಾಡ್ಲಿಕ್ಕಾಗುತ್ತೆ ಆ ಗ್ಯಾಪ್ನ? ಆಗುತ್ತಾ? ಸೊ ಹಂಗಾಗಿ ಗಾಡಿ ಓಡಿಸುವಾಗ ಎಚ್ಚರಿಕೆ ಇರಬೇಕು. ಆಯ್ತು, ಸ್ಕೂಲಿಂದ ಕೇಳಿಸ್ಕೊಳ್ಳಿ, ಸೈಲೆನ್ಸ್. ಸ್ಕೂಲಿಂದ ಒಂದು ಪೊಲೀಸ್ ಸ್ಟೇಷನ್ ನಮ್ಮಲ್ಲೇ ಒಂದು ತೆರೆದ ಮನೆ ಅಂತ ಒಂದು ಕಾರ್ಯಕ್ರಮ ಇದೆ. ನಾನು ನಿಮ್ಮ ಮಾಸ್ಟರ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ಯಾವುದಾದ್ರು ಒಂದು ದಿವಸ ಮುಂಚಿತವಾಗಿ ಹೇಳಿ ಕಳ್ಳಂಬೆಳ್ಳ ಪೊಲೀಸ್ ಸ್ಟೇಷನ್ ವಿಸಿಟ್ ಮಾಡಿ ಎಲ್ಲರು. ಅಲ್ಲಿ ಬಂದು ನೀವು ನೋಡಬೇಕು ನಮ್ದೆಲ್ಲ ಯಾವ ಥರ ಟೆಕ್ನಾಲಜಿ ಇದೆ, ನಾವು ಯಾವ ಥರ ಕೆಲಸ ಮಾಡ್ತಿದ್ದೀವಿ, ಹೆಂಗೆಲ್ಲ ಕಳ್ಳರು ಹಿಡಿತೀವಿ, ಒಳ್ಳೆಯವ್ರಿಗೆ ಏನು ಅದಕ್ಕೆ ಅನುಕೂಲ ಇದೆ, ಕೆಟ್ಟವ್ರಿಗೆ ಯಾವ ಥರ ಕಾನೂನು ಅಡಿಲಿ ಶಿಕ್ಷೆ ಆಯ್ತದೆ ಅನ್ನೋದೆಲ್ಲ ನೋಡಬೇಕು. ಜಸ್ಟ್ ಫಾರ್ ಕ್ಯೂರಿಯಾಸಿಟಿ, ನೀವೇನು ತಿಳ್ಕೊಬೇಕಲ್ಲ ಏನು ನಡೀತಿದೆ ಏನಂತ. ಸೊ ಬ್ಯಾಂಕ್ ಹೋದರೆ ದುಡ್ಡು ಇಡೋದು, ದುಡ್ಡು ತಗೊಳ್ಳೋದು, ಎಮ್ ಒ ಮಾಡೋದು, ಆರ್ ಟಿ ಜಿ ಎಸ್ ಮಾಡೋದು ಹೆಂಗೆ ಕಲಿತೀರೋ ಹಂಗೆ ಪೊಲೀಸ್ ಸ್ಟೇಷನ್ ಕೂಡ ಹೋಗ್ಬೇಕು. ಯಾರಿಗೆಲ್ಲ ಪಾಸ್ಪೋರ್ಟ್ ಇದೆ? ಪಾಸ್ಪೋರ್ಟ್ ಮಾಡಿಸಿದ್ದೀರಾ ಯಾರಾದರೂ? ಪಾಸ್ಪೋರ್ಟ್ ಮಾಡಿಸಿದ್ರೆ ನೀವು ಮುಂದೆ ಎಲ್ಲಾದರೂ ಫಾರಿನ್ ಕಂಟ್ರೀಸ್ಗೆ ಹೋಗ್ಬೇಕು ಅಂತ, ಆವಾಗ ಪೊಲೀಸರ ವೆರಿಫಿಕೇಶನ್ ಬರುತ್ತೆ, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾದಂಥ ಸಂದರ್ಭ ಬರುತ್ತೆ. ಹೆದರಬಾರ್ದು. ಪೊಲೀಸ್ ಸ್ಟೇಷನ್ ಕೂಡ ಬೇರೆ ಎಲ್ಲ ಸರ್ಕಾರಿ ಆಫೀಸ್ಗಳ ಥರ, ಕಚೇರಿಗಳ ಥರ ಪೊಲೀಸ್ ಸ್ಟೇಷನ್ ಕೂಡ ಒಂದು ಗೌರ್ಮೆಂಟ್ ಆಫೀಸ್ ಅಷ್ಟೇ ಅದು. ಒಳ್ಳೆಯವ್ರಿಗೆ ಒಳ್ಳೆಯವರೇ ಇರ್ತಾರೆ, ಕೆಟ್ಟವ್ರಿಗೆ ಕೆಟ್ಟವರೇ ಇರ್ತಾರೆ. ಅರ್ಥ? ಪೊಲೀಸವ್ರು ಕೆಟ್ಟವರ ಒಳ್ಳೆಯವರ ಅಂದ್ರೇನು?
ನಶೆ ಮತ್ತು ಬರುವಂಥದ್ದು, ಆಯ್ತಾ? ನಶೆ ಬಂದ್ರೆ ಮತ್ತು ಬರುವಂಥದ್ದು, ಅಮಲು ಅಮಲು ಅಂತಾರಲ್ಲ ಹಂಗೆ. ಏನಕ್ಕೆ ಮಾಡ್ತಾರೆ ಅದನ್ನ? ಮಕ್ಕಳ ಮಾತಾಡ್ಬೇಕು, ಏನಕ್ಕೆ ಮಾಡ್ತಾರೆ? ಏನೋ ಒಂದು ಕ್ಷಣಿಕ, ಒಂದು ಸ್ವಲ್ಪ ಹೊತ್ತು ಏನೋ ಒಂದು ಮಜಾ ಸಿಗಬೇಕು, ಒಂದು ಅಮಲೇರ್ಸ್ಕೋಬೇಕು ಹಾಗೆ ಅಂತೇಳಿ ಅದಕ್ಕೆ ಮಾಡ್ತಾರೆ. ಅದಕ್ಕೆ ಅಂತ ಕೆಲವು ಕೆಮಿಕಲ್ ಡ್ರಗ್ಸ್ ಇದೆ, ಕೆಲವು ನ್ಯಾಚುರಲ್ ಡ್ರಗ್ಸ್ ಇದೆ, ಲೈಕ್ ಗಾಂಜಾ. ಕೆಮಿಕಲ್ ಅಂತಂದ್ರೆ ಬ್ರೌನ್ ಶುಗರು, ಚರಸು ಆ ಥರದ್ದಿದೆ. ಈಗ ನಾವು ಸದ್ಯ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲೆಲ್ಲ ಈ ಗಾಂಜಾ ಕಾಟಗಳು ಜಾಸ್ತಿ ಆಗಿದೆ, ಗಾಂಜಾ ಅಡಿಕ್ಟ್ ಆಗುವಂಥದ್ದು. ಯಾವುದೆಲ್ಲ ನಶೆ ಮಾಡಿಸೋದು ಅಂತಂದ್ರೆ, ಯಾವುದೆಲ್ಲ ನಶೆ ಬರ್ಸುವಂಥ ವಸ್ತುಗಳು ಏನೇನಿದೆ ಮಕ್ಳು ಹೇಳ್ಬೇಕು. ಗಾಂಜಾ ನಾನು ಹೇಳಿದ್ದೀನಿ, ಆಮೇಲೆ ಆ ಕೇಳಿಸಿಲ್ಲ. ಚರಸ್ ಆಯ್ತು, ಅದೆಲ್ಲ ಹೇಳ್ದೆ, ಬಿಟ್ಟು ಅವೆಲ್ಲ ಬಿಟ್ಟು ಲೋಕಲಿ ಅವೈಲೇಬಲ್ ಇಲ್ಲಿ ಸಿಗಂತವು. ಆ ಸೊಲ್ಯೂಷನ್ ಗೊತ್ತಾ? ಸೊಲ್ಯೂಷನ್ ಅಂದ್ರೇನು? ಈ ಸೊಲ್ಯೂಷನ್ ಹಾಕ್ತಾರಲ್ಲ, ಆ ಸೊಲ್ಯೂಷನ್ನು ಸಿರಪ್ ಇದೆಯಲ್ಲ, ಕಾಫ್ ಸಿರಪ್ಗಳು, ಕಾಫ್ ಸಿರಪ್ಪು, ಆಮೇಲೆ ಇರೇಸರ್ ಬರುತ್ತೆ, ಇಂಕಲ್ಲಿ ಬರೆದ್ರೆ ವೈಟ್ನರ್ ಅಂತ ಯೂಸ್ ಮಾಡ್ತಾರೆ. ಇವ್ರಲ್ಲೆಲ್ಲ ಸ್ವಲ್ಪ ಈ ನಶೆ ಬರ್ಸುವಂಥದ್ದು, ಅಮಲು ಬರ್ಸುವಂಥ ವಸ್ತುಗಳು ಇರ್ತದೆ, ಆ ಥರ ಕೆಮಿಕಲ್ಸ್ ಇರ್ತದೆ. ಗೊತ್ತಾಯ್ತಾ? ಗೊತ್ತಿತ್ತಾ? ನಾನೇ ಹೇಳ್ಕೊಟ್ಬಿಟ್ಟ ನಿಮಗೆ, ಗೊತ್ತಿತ್ತು ತಾನೇ? ಸೊ ಇದನ್ನ ಯಾರಾದರೂ ಉಪಯೋಗಿಸ್ತಾ ಇದ್ದಾರೆ ಅಂದ್ರೆ, ಅದಕ್ಕೆ ಅಡಿಕ್ಟ್ ಆಗಿದ್ದಾರೆ ಅಂದ್ರೆ, ಅವರು ನಿಮಗೆ ಗೊತ್ತಾದ್ರೆ, ಕೇಳಿಸ್ತಮ್ಮ, ನೀನು ನಗ್ತಾರಲ್ಲ, ನಿಮ್ಮ ಗಮನಕ್ಕೆ ಬಂದರು, ನಿಮ್ಮ ಸ್ಕೂಲಲ್ಲಿ ಯಾರೋ ಒಬ್ರು ಇದ್ದಾರೆ, ನಿಮ್ಮೂರಲ್ಲಿ ಯಾರೋ ಇದ್ದಾರೆ ಅಂದ್ರೆ, ಅದನ್ನ ನಮಗೆ ಫೋನ್ ಮಾಡಿ ಹೇಳಿ. ನಿಮ್ಮ ಹೆಸರು ಯಾರು ಹೇಳಿದ್ರು ಅಂತ ನಾವು ಹೇಳಲ್ಲ. ನಾವು ಅವ್ರಿಗೆ ಅವ್ರಿಗೇನು ನಾವು ತೊಂದರೆ ಮಾಡಲ್ಲ, ಜೈಲ್ಗೆ ಹಾಕಲ್ಲ, ಏನಿಲ್ಲ. ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಮತ್ತೆ ಸಮಾಜಕ್ಕೆ ಒಬ್ರು ಒಳ್ಳೆ ನಾಗರಿಕರಾಗುವಂಥ ಒಂದು ಕಾರ್ಯಕ್ರಮವನ್ನ ಈಗ ಸರ್ಕಾರದಿಂದ ಹಮ್ಮಿಕೊಂಡಿದ್ದಾರೆ. ಅವ್ರನ್ನ ಯಾವ್ದಾದ್ರು ಒಂದು ಡಿ ಅಡಿಕ್ಷನ್ ಸೆಂಟರ್ ಸೇರಿಸಿ ಅವ್ರನ್ನ ಮತ್ತೆ ಅದರಿಂದ ಈಚೆ ಬರೋ ಥರ ಮಾಡಿ, ಆ ಚಟದಿಂದ ಈಚೆ ಬರೋ ಥರ ಮಾಡಿ ಒಳ್ಳೆಯವರಾಗೋ ರೀತಿ ನಾವು ಮಾಡ್ತೀವಿ. ಮಾಡ್ತೀರಾ? ಅದಕ್ಕೊಂದು ನಂಬರ್ ಇದೆ, ಯಾವುದು? ಒನ್ ನೈನ್ ಡಬಲ್ ತ್ರೀ, ಕರೆಕ್ಟಾ? One nine double three, one nine three zero ಅದು, ಇದು one nine double three. One nine three zero ಯಾವುದು? ಸೈಬರ್ ಫ್ರಾಡ್ದು. ಇದು ಬಂದು ಒನ್ ನೈನ್ ಡಬಲ್ ತ್ರೀ. ಇದಕ್ಕೆ ನೀವು ಫೋನ್ ಮಾಡಿ. ಏನಿಲ್ಲ, ನಿಮ್ಗೆ ಕನ್ಫ್ಯೂಸ್ ಆಯಿತು ಅಂತಂದರೆ ಒನ್ ಒನ್ ಟೂ ಫೋನ್ ಮಾಡಿ ಸಾಕು, ಅಷ್ಟೇನಾ? ಬಾಕಿ ನಂಬರ್ ನೋಡ್ಕೋತಾರೆ. ಒನ್ ಒನ್ ಟೂ ಫೋನ್ ಮಾಡಿ ನೀವು ಇನ್ಫಾರ್ಮೇಷನ್ ಕೊಟ್ಟರೆ ಬಾಕಿದವ್ರು ನೋಡ್ಕೋತಾರೆ. ಅರ್ಥ ಆಯ್ತಲ್ಲ? ಯಾವ ಬರ್ತೀರಿ ಪೊಲೀಸ್ ಸ್ಟೇಷನ್ಗೆ? ಮಾಸ್ಟರ್ಗೆ ಹೇಳಿದ್ದೀನಿ, ಅವ್ರು ಯಾವತ್ತು ಕರ್ಕೊಂಬರ್ತಾರೆ ಅವ್ರು ಬಂದು ಪೊಲೀಸ್ ಸ್ಟೇಷನ್ಗೆಲ್ಲ ನೋಡಬೇಕು. ಮತ್ತೆಲ್ಲ ಹಿರಿಯ ನಾಗರಿಕರು ಮತ್ತು ಈ ಗ್ರಾಮದ ಈ ಭಾಗದ ಮುಖಂಡರುಗಳಿದ್ದೀರಿ. ಸೊ ನಮ್ಮ ರಿಕ್ವೆಸ್ಟ್ ಇಷ್ಟೇ, ಊರಲ್ಲೆಲ್ಲ ಸೇರಿದಾಗ ಒಂದು ನಾಲ್ಕು ಜನ ನೀವು ಹೇಳ್ಬೇಕು ಈ ಥರ ಇದೆ ಅಂತ. ಯಾರು ಊರಿಗೆ ಚಿನ್ನ ಬೆಳ್ಳಿ ಪಾಲಿಶ್ ಹಾಕ್ತೀನಿ ಅಂತ ಬರ್ತಾರೆ, ಪಾಲಿಶ್ ಹಾಕೋ ನೆಪದಲ್ಲೇ ಕೆಮಿಕಲ್ ಹಾಕ್ಬಿಟ್ಟು ಅದ್ರಲ್ಲಿ ಅರ್ಧ ಕರಗಿಸ್ಕೋತಾರೆ. ಇಲ್ಲ ಕೈ ಚಳಕ ಮಾಡಿ ನೀವು ಕೊಟ್ಟಿರೋ ಬಳೆ ಒಂದಾದ್ರೆ ಅವರೇ ಬೇರೆ ಬಳೆ ಕೊಟ್ಬಿಟ್ಟು ಈ ಒರಿಜಿನಲ್ ಬಳೆನ ಆರಿಸ್ಕೊಂಡು ಹೋಗಿರ್ತಾರೆ. ಈ ಥರದ್ದೆಲ್ಲ ಆಗ್ತಾ ಇರ್ತದೆ. ಹೇಳಿದ್ರೆ ಸಂಜೆವ್ರಿಗೆ ಹೇಳ್ಬೋದು. ಸಾಕಷ್ಟು ಇಂಟ್ರೆಸ್ಟ್ ತಗೊಂಡು ನಮ್ಮ ಶ್ರೀನಿವಾಸ ಮತ್ತು ಅವ್ರ ತಂಡ ಇದನ್ನ ಪ್ರಿಂಟ್ ಮಾಡಿಸಿದ್ದಾರೆ. ಎರಡು ಕಡೆ ಇದೆ. ದಯವಿಟ್ಟು ಎಲ್ಲೂ ಬಿಸಾಡಬೇಡಿ, ಓದಿ ಒಂದ್ಸಾರಿ. ನೀವು ಓದಿ ಆದ್ರೆ ಇನ್ನೊಬ್ರಿಗೆ ಯಾರಿಗಾದ್ರೂ ಪಾಸ್ ಮಾಡಿ.
ಏನು ಈ ಮೂವತ್ತು ಸಾವಿರ ನಮ್ಮದು ಕಾಪಿ ಇದೆ, ಇದು ಒ- ಒಬ್ರು ಇಬ್ಬಿಬ್ರು ಹೋದ್ರು ಅಂದ್ರು ಅಟ್ಲೀಸ್ಟ್ ಅರವತ್ತು ಸಾವಿರ ಜನಕ್ಕೆ ನಾವು ಎಜುಕೇಟ್ ಮಾಡ್ದಂಗೆ ಆಗಬೇಕು. ಸೊ ಹಂಗಾಗಿ ನಮ್ಮ ಇಲಾಖೆ ಸಿಬ್ಬಂದಿಗಳು, ನಮ್ಮ ಅಧಿಕಾರಿಗಳು, ನಾವೆಲ್ಲ ಏನು ಮಾಡಿದ್ವಿ, ಈ ಶ್ರಮಕ್ಕೊಂದು ಸಾರ್ಥಕತೆ ಬರಬೇಕಂದ್ರೆ ನಿಮ್ಮೆಲ್ಲರದ್ದು ಸಹಕಾರ ಬೇಕು ಅಂತ ಹೇಳಿ ನನ್ನನ್ನು ಕರೆದು ಇಲ್ಲಿ ಇದು ಒಂದು.
ಹೈವೇನಲ್ಲಿ ಹೋಗ್ಬೇಡಿ, ಸರ್ವಿಸ್ ರಸ್ತೆಯಲ್ಲಿ ಸಂಚರಿಸಿ. ನಿಮ್ಗೆ ಎಷ್ಟು ನನಗೆ ಗೊತ್ತಿದೆ ನೀವು ಎಷ್ಟು ಜನ ಹಾಕೊಂತೀರಾ ಅಂತ, ಅದು ಎಷ್ಟು ಕೆಪಾಸಿಟಿ ನಿಮ್ಗೆ ಪರ್ಮಿಟೆಡ್ ಇದೆ ಅಂತೆಲ್ಲ ಗೊತ್ತಿದೆ. ಆದರೂ ಏನು ಜೀವ ಉಳಿಸುವ ಸಲುವಾಗಿ, ಅಪಘಾತಗಳನ್ನು ನಿಯಂತ್ರಿಸುವ ಸಲುವಾಗಿ ನಿಮ್ಮಲ್ಲಿ ಕೋರಿಕೆ ಇಷ್ಟೇ, ಸರ್ವಿಸ್ ರಸ್ತೆಯಲ್ಲಿ ಮಾತ್ರ ಸಂಚರಿಸಿ. ಹಾಗೆ ಡಿ ಎಲ್ ಮತ್ತು ಇನ್ಶೂರೆನ್ಸ್ ಅನ್ನ ಕಡ್ಡಾಯವಾಗಿ ಇಟ್ಕೊಳ್ಳಿ. ಈಗ ಹೊಸ ಸಬ್ ಇನ್ಸ್ಪೆಕ್ಟರ್.